ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಮಕ್ಕಳು ಎಲ್ಲ ಸೇರಿ ಕೇಕ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಕೇಕ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. So let's start. ಅಷ್ಟ್ರ ಮಧ್ಯೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನೀವೇ ನೋಡಿ. ಸೊ ಮೊದಲನೇದಾಗಿ ಈಗ ಜಸ್ಟ್ ತರಕಾರಿ ಬಂತು. ಸೊ ಹಾಗಾಗಿ ತರಕಾರಿಗಳನ್ನೆಲ್ಲ ಒಂದ್ ಕಡೆ ಫಸ್ಟ್ ಎತ್ತಿಡ್ತೀನಿ. ಸೊ ಈಗ ಜಸ್ಟ್ ತರಕಾರಿ ಎಲ್ಲ ಬಂತು. ಆಮೇಲೆ ಕೇಕಿಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತಗೊಬಂದೆ. ಸೊ ಹಾಗಾಗಿ ಅಲ್ಲೆಲ್ಲ ಕ್ಲಟರ್ ಇದೆ ಅಷ್ಟೇ. ಸೊ ಇನ್ನೇನಿಲ್ಲ, ಈಗ ಯಾವ ಕೇಕು ಅಂತ ನೀವೆಲ್ಲ ಕೇಳುವಂಗಿದ್ರೆ ಎಗ್ಲೆಸ್ ಕೇಕ್ ಮಾಡ್ತಾ ಇದ್ದೀನಿ. ಸೊ ಮಾಡುವಂತಹ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ಜಸ್ಟ್ ನಾನು ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಡಿಸ್ಟ್ರಕ್ಷನ್ ಆಗ್ತಿರುತ್ತೆ ಅನ್ನೋದನ್ನ ಫಸ್ಟ್ ತಿಳಿಸ್ತೀನಿ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ತರಕಾರಿನ ಫಸ್ಟು ಎತ್ತಿಡೋಣ. ಆಮೇಲೆ ನಾನು ಮೊದಲನೇದಾಗಿ ಮಕ್ಕಳಿಗೆ ಹಾಲನ್ನ ಕೊಟ್ಬಿಡ್ತೀನಿ. ಇಲ್ಲ ಅಂತ ಅಂದ್ರೆ ಅವರು ನನಗೆ ಕೇಕ್ ಮಾಡೋದಲ್ಲ, ಕೇಕ್ ಮುಟ್ಟಕ್ಕೂ ಬಿಡಲ್ಲ. ಸೊ ಆ ರೀತಿಯಾಗಿ ಟಾರ್ಚರ್ಗಳನ್ನ ಕೊಡ್ತಾರೆ. ಸೊ ಹಾಗಾಗಿ ಫಸ್ಟ್ ಹಾಲನ್ನ ಕಾಯಿಸಿ ಆಮೇಲೆ ಮಾಡ್ತೀನಿ.
ಅಮ್ಮ, ಬೇರೆ ಥರ ಕೇಕ್ ಮಾಡೋಣ.
Yeah, sure sure sure.
ಬೇರೆ ಥರ Duck, ಅದೇ duck cake.
At least cake ಮಾಡೋಕ್ಕೆ ಬಿಡಲಿ ಅಂತ ನಾನು ಚಾಕ್ಲೇಟ್ಸ್ನೆಲ್ಲ ತಂದಿದ್ದೆ. ಸೊ ಅದಕ್ಕೆ ಚಾಕ್ಲೇಟು ಚಾಕ್ಲೇಟು ಅಂತ ಹೇಳ್ತಾ ಇದ್ದಾರೆ ಇಬ್ಬರು ಮಕ್ಕಳುಗಳು ಕೂಡ. ಸೊ ಇದಿಷ್ಟು ನನ್ನ ಈವ್ನಿಂಗ್ ರುಟೀನ್. ಇಯರ್ ಎಂಡ್ ಡೇಯಲ್ಲಿ ನನ್ನ ಈವ್ನಿಂಗ್ ರುಟೀನ್ ಇದಾಗಿರುತ್ತೆ. ಸೊ ಅದ್ರ ಜೊತೆಗೆ ಹಾಲನ್ನ ಕಾಯೋಕ್ಕೆ ಇಟ್ಟು ನಾನು ಪೂಜೆ ಕೂಡ ಮಾಡಲಿಕ್ಕೆ ಬಂದೆ. ಸೊ ಬರ್ತಿರುವಂತಹ vlog ನಿಮಗೆ ತುಂಬ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ನನ್ನ ಡೈಲಿ ರುಟೀನ್ ಏನಿದೆ ಅದನ್ನು ನಾನು ಇವಾಗ ಅಟ್ ಪ್ರೆಸೆಂಟ್ 2025 ಇಂದ ರೆಗ್ಯುಲರಾಗಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು vlog ಬಂದು 2024ನ ಲಾಸ್ಟ್ vlog ಆಗಿರುತ್ತೆ. ಹಾಗೆ ಮಕ್ಕಳ ಜೊತೆ ಕೆಲವೊಂದೊಂದು ಗ್ಲಿಮ್ಸ್ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಸೇರಿಕೊಂಡು ಯಾವ ರೀತಿಯಾಗಿ ಕೇಕ್ ಮಾಡೋದಾಗಿರ್ಬೋದು, ಅದರ ಬ್ಯಾಕ್ಗ್ರೌಂಡೆಲ್ಲ ಏನೇನಿರುತ್ತೆ ಅದನ್ನೆಲ್ಲ ಪ್ರತಿಯೊಂದು ನಾನು ಶೂಟ್ ಮಾಡಿ ಒಂಥರ ಡೈರಿ ರೂಪದಲ್ಲಿ ನಾನು ಸೇವ್ ಮಾಡಿ ಇಡಬೇಕು ಅಂತ ಅಷ್ಟೆ. ಫೋನ್ ಕಳೆದೋಗ್ಬೋದು, ಅದೇ ಮನುಷ್ಯ ಸತ್ತೋಗ್ಬೋದು, ನಾವು ಮಾಡಿರುವಂತಹ ವೀಡಿಯೋಗಳು ಪರ್ಮನೆಂಟಾಗಿರುತ್ತೆ ಅಂತ ಅಷ್ಟೆ.
ಪೂಜೆ ಎಲ್ಲ ಇದೆ. ಸೊ ಆ್ಯಕ್ಚುಲಿ ಏನಂದರೆ ಈ ವೀಕ್ ಅಷ್ಟರಲ್ಲಿ ಮತ್ತೆ ಕಿಚನ್ನ ರಿಆರ್ಗನೈಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಹೊಸ ವರ್ಷದ ಪ್ರಯುಕ್ತ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಸ್ವಲ್ಪ ರಿಫ್ರೆಶ್ ಆಗ್ತೀನಿ, ಕಿಚನ್ನ ಸ್ವಲ್ಪ ಮೇಕ್ ಓವರ್ ಮಾಡೋದ್ರಿಂದ ಸ್ವಲ್ಪ ರಿಫ್ರೆಶ್ ಆಗ್ತೀನಿ ಅಂತ, ಅದಕ್ಕೋಸ್ಕರ. ಸೊ ಕಾಫಿ ಕುಡಿಯೋದು ಬಿಟ್ಟಿದ್ದೆ ಅಂತ ಒಂದು ಮಂತ್ ಬಿಫೋರ್ ಹೇಳಿದ್ದೆ ನಾನು. ಈಗಲೂ ಅಷ್ಟೇ ಬಿಟ್ಟಿದ್ದೀನಿ. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂತ ಅಂದರೆ ಮನೇಲೇ ಇರ್ತಿದ್ದೀನಿ ಇವಾಗ, ಸ್ವಲ್ಪ ಆಫೀಸ್ಗೆ ಹೋಗ್ತಿಲ್ಲ, ರೆಸ್ಟಲ್ಲಿದ್ದೀನಿ. ರೆಸ್ಟಲ್ಲಿರೋದ್ರಿಂದ ಕಾಫಿ ಟೀ ಎಲ್ಲ ಬೇಕು ಅನ್ಸುತ್ತೆ. ಸೊ ಈ ರೀತಿಯಾಗಿ ಬೇಕು ಅಂತ ಅನ್ನಿಸ್ದಾಗ ಬಿಟ್ಟು ಫಸ್ಟೆಲ್ಲ ಈ ಲೋಟದಲ್ಲಿ ಫುಲ್ ಕುಡಿತಿದ್ದೆ, ಇವಾಗ ಈ ಲೋಟದಲ್ಲಿ ಮುಕ್ಕಾಲು ಕುಡಿತಾ ಇದ್ದೀನಿ. ಸೊ ಬರುವಂತಹ ವರ್ಷ ನಾನು ಸ್ವಲ್ಪ ಕಮ್ಮಿ ಮಾಡಬೇಕು, ಕುಡಿಬೇಕು ಅಂತ ಅನ್ನಿಸ್ದಾಗ ಬೇರೆ ಬೇರೆ ಏನಕ್ಕಾದ್ರೂ ಅಡಿಕ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವುದಕ್ಕೆ ಅಡಿಕ್ಟ್ ಆಗ್ತೀನಿ ಅಂತ. ಮಕ್ಕಳು ಗಲಾಟೆ. ಸೊ ಓಕೆ, ಕಾಫಿ ಎಲ್ಲ ಕುಡಿದು ಮತ್ತೆ ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಲ್ಲ, ಆ ಕೆಲಸಕ್ಕೆ ಕೈ ಹಾಕೋಣ. ಸೊ ಕಾಫಿ ಲವರ್ಸ್ ಯಾರಾದ್ರು ಇದ್ರೆ ಒಂದು ಥಮ್ಸ್ ಅಪ್ನ ಕಳಿಸಿ, ಯಾಕೆ ಅಂದರೆ ಹೆವಿ ನಾನಂತೂ. ಇದು ನನ್ನ ಜಸ್ಟ್ ಒಂದು ಈವ್ನಿಂಗ್ vlog ಆಗಿರುತ್ತೆ.
ಸೊ ಹಾಲು ಕಾಫಿ ಎಲ್ಲ ಕುಡಿದು ಒಂದು 5 ನಿಮಿಷ ಕೂತ್ಕೊಳ್ಳೋಣ, ಕೇಕ್ ಮಾಡೋಕ್ಕಿನ್ನ ಸ್ಟಾರ್ಟ್ ಮಾಡಿರಲಿಲ್ಲ, ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಕೂತಿದ್ದೆ. ಸ್ವಲ್ಪ ಆಫೀಸ್ ವರ್ಕ್ ಕಂಪ್ಲೀಟಾಗೂ ಕೂಡ ಬಿಡಲಿಕ್ಕಾಗಲ್ಲ, ಹ್ಯಾಂಡ್ ಓವರಲ್ಲಿ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡಿ ಮುಗಿಸ್ಬೇಕು. ಸೊ ಹಾಗಾಗಿ ಎಲ್ಲ ಸ್ವಲ್ಪ ವರ್ಕ್ ಫ್ರಮ್ ಹೋಮು ಕೂಡ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಅಲ್ಲ, ಒಂದು half an hour 1 hour ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮಾಡ್ತಾ ಮಾಡ್ತಾ ಡೇ ಎಂಡಲ್ಲಿ ಏನಿರುತ್ತೆ ಅದನ್ನು ಎಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನನ್ನ ಮಗಳು ಬಂದು ಟ್ರೈಪಾಡ್ ಎಳಿಲಿಕ್ಕೆ ಬಂದಳು. ಸೊ ಅದಾದಮೇಲೆ ಕೇಕ್ ವೀಡಿಯೋ ನಾನು ಇನ್ನೊಂದು ಕುಕ್ಕಿಂಗ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಅದರಲ್ಲಿ ಹಾಕಿದ್ದೀನಿ. ನಾಳೆ ಅಥವಾ ನಾಡಿದ್ದು ಆ ಕುಕ್ಕಿಂಗ್ ಚಾನಲ್ನ ನಾನು ನಿಮಗೆ ಹೇಳ್ತೀನಿ ಯಾವುದು ಅದು ಚಾನಲ್ಲು ಅಂತ, ಅದರಲ್ಲಿ ನೀವು ನೋಡ್ಬೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು cake. First try is the best try ಅಂತ ಅನ್ನಿಸ್ತು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್.